ಹಾಯ್ ಫ್ರೆಂಡ್ಸ್, ನಾನು Ashwini from Mangalore. Welcome back to my channel. Friends, ಇವತ್ತು ನಿಮಗೆಲ್ಲರಿಗೆ ಸಹ ತುಂಬಾ ಟೇಸ್ಟಿಯಾಗಿರುವ, ತುಂಬಾ ಸುಲಭವಾಗಿ ಮಾಡುವಂತಹ ಎಟ್ಟಿ ಬಿರಿಯಾನಿ ಅಂದರೆ ಪ್ರಾನ್ಸ್ ಬಿರಿಯಾನಿಯನ್ನು ಯಾವ ಥರ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೇನೆ. ಇದು ತುಂಬಾ ಕ್ವಿಕ್ಕಾಗಿ ಆಗುವಂತಹದ್ದು, ಹಾಗೆಯೇ ಕುಕ್ಕರಲ್ಲಿ ಮಾಡೋದು ಇದನ್ನು, ಮತ್ತು ರೆಡಿಮೇಡ್ ಮಸಾಲ ಯೂಸ್ ಮಾಡಿಕೊಂಡು ಮಾಡೋದು. ಹಾಗಾಗಿ ಇದು ತುಂಬಾ ಸುಲಭವಾಗಿ ಮಾಡಿ ಮಾಡಬಹುದು. ಯಾರು ಕೂಡ ಮಾಡಬಹುದು ಇದನ್ನು, ಅಂದರೆ ಬ್ಯಾಚುಲರ್ಸ್ ಕೂಡ ಮಾಡ್ಬೋದು. ಆ ರೀತಿ ತುಂಬಾ ಸುಲಭವಾಗಿರ್ತದೆ. ಹಾಗಾದರೆ ಯಾವುದೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡುವ. ನಾನಿಲ್ಲಿ ಒಂದು ಎರಡು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿದ್ದೇನೆ. ಹಾಗೆಯೇ ಒಂದು ಮೂರು ಟೊಮೆಟೊ, ಆರು ಕಾಯಿ ಮೆಣಸಿನ್ಕಾಯಿ, ಹಾಗೆಯೇ ಶುಂಠಿ ಬೆಳ್ಳುಳ್ಳಿಯನ್ನು ಜಜ್ಜಿ ತಗೊಂಡಿದ್ದೇನೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಒಂದು ಲಿಂಬೆಹಣ್ಣು. ಹಾಗೆಯೇ ಕೊತ್ತಂಬರಿಯ ಪ್ರಮಾಣ ಜಾಸ್ತಿ ಇರಬೇಕು, ಪುದೀನದ ಪ್ರಮಾಣ ಕಮ್ಮಿ ಇರಬೇಕು. ಅದಲ್ಲದೆ ಅಕ್ಕಿ ಅಂದರೆ ನಾನಿಲ್ಲಿ ಕುಚ್ಚಲಕ್ಕಿಯನ್ನು ಯೂಸ್ ಮಾಡಿದ್ದೇನೆ. ನೀವು ಬೇಕಾದ್ರೆ ಬಾಸ್ಮತಿ ರೈಸ್, ಯಾವುದೇ ಬಿರಿಯಾನಿ ರೈಸ್ ಯೂಸ್ ಮಾಡಬಹುದು. ನಾನಿಲ್ಲಿ ತುಂಬಾ ಸುಲಭವಾಗಿ ಅಂದರೆ ಮನೆಯಲ್ಲಿರುವ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಹಾಗಾಗಿ ಕುಚ್ಚಲಕ್ಕಿಯಿಂದ ಕೂಡ ತುಂಬಾ ಸಖತ್ತಾಗಿ ಟೇಸ್ಟಿಯಾಗಿ ಬರ್ತದೆ. ಸೊ ಅದಲ್ಲದೆ ಎಣ್ಣೆ, ತುಪ್ಪ ಬೇಕಾಗ್ತದೆ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲಿಗೆ ಕುಕ್ಕರ್ ಪಾತ್ರೆಗೆ ನಾನೊಂದು ಎರಡು ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿದ್ದೇನೆ. ಹಾಗೆಯೇ ಒಂದು ಐದಾರು ಸ್ಪೂನ್ನಷ್ಟು ಎಣ್ಣೆ ಹಾಕಿದ್ದೇನೆ. ಅದು ಬಿಸಿಯಾದ ನಂತರ ಒಂದು ಆರು ಹಸಿಮೆಣಸಿನಕಾಯಿಯನ್ನು ಉದ್ದಕ್ಕೆ ಕಟ್ ಮಾಡಿ ಹಾಕಿದ್ದೇನೆ. ಇದು ಸ್ವಲ್ಪ ಖಾರ ಇದೆ, ಹಾಗಾಗಿ ಫಸ್ಟ್ ಇದು ಎಣ್ಣೆ ಮತ್ತು ತುಪ್ಪದ ಮಿಶ್ರಣದಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಖಾರ ಎಲ್ಲ ಬಿಟ್ಕೊಳ್ಬೇಕು, ಆ ಎಣ್ಣೆಯೊಟ್ಟಿಗೆ ಚೆನ್ನಾಗಿ ಫ್ರೈ ಆಗಬೇಕು. ಅಲ್ಲಿ ತನಕ ಫ್ರೈ ಮಾಡಿಕೊಳ್ಬೇಕು. ನಿಮಗೆ ಕಾಯಿ ಮೆಣಸಿನ್ಕಾಯಿ ಬೇಡದಿದ್ದರೆ ಚಿಲ್ಲಿ ಪೌಡರ್ ಕೂಡ ಯೂಸ್ ಮಾಡಬಹುದು. ಆದರೆ ಈ ಚ ಕಾಯಿ ಮೆಣಸಿನ್ಕಾಯಿದು ಖಾರ ಉಂಟಲ್ಲ, ತುಂಬ ಚೆನ್ನಾಗಿ ಬರ್ತದೆ. ಹಾಗಾಗಿ ಸ್ಕಿಪ್ ಮಾಡೋ ಬದಲು ಹಾಕಿ. ಹಾಗೆಯೇ ಒಂದು ಈರುಳ್ಳಿಯನ್ನು, ಒಂದು ಎರಡು ಈರುಳ್ಳಿಯನ್ನು ಸಣ್ಣ ಸಣ್ಣಕ್ಕೆ ಕಟ್ ಮಾಡಿ ಹಾಕಿದ್ದೇನೆ. ನೀವು ಬೇಕಾದ್ರೆ ಉದ್ದಕ್ಕೆ ಕೂಡ ಕಟ್ ಮಾಡಬಹುದು, ನಿಮ್ಮ ನಿಮ್ಮ ಇಚ್ಛೆ ಅದು. ಹಾಗೆಯೇ ಶುಂಠಿ ಬೆಳ್ಳುಳ್ಳಿಯನ್ನು ಜಜ್ಜಿ ತಗೊಂಡಿದ್ದೇನೆ. ಅದರ ಬದಲು ಪೇಸ್ಟ್ ಕೂಡ ಯೂಸ್ ಮಾಡ್ಬೋದು. ಆದರೆ ಹೋಮ್ ಮೇಡ್ ಆದರೆ ಇನ್ನೂ ಕೂಡ ರುಚಿ ಚೆನ್ನಾಗಿ ಬರ್ತದೆ, ಸೂಪರಾಗಿ ಬರ್ತದೆ, ಘಮ ಕೂಡ ಸೂಪರಾಗಿ ಬರ್ತದೆ ಈ ಶುಂಠಿ ಬೆಳ್ಳುಳ್ಳಿ ಹಾಕೋದ್ರಿಂದ. ಹಾಗಾಗಿ ಸೊ ಒಮ್ಮೆ ಎಲ್ಲ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದೆಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ ಯಾವ ರೀತಿ ಫ್ರೈ ಆಗ್ತಾ ಉಂಟು ಅಂತ. ಈರುಳ್ಳಿ ಕಲರ್ ಲೈಟಾಗಿ ಚೇಂಜ್ ಆಗಬೇಕು, ಸ್ವಲ್ಪ ಗೋಲ್ಡನ್ ಕಲರ್ ಬರಬೇಕು, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಆಗಿ ನೋಡಿ ಯಾವ ಥರ ಎಣ್ಣೆಯಲ್ಲಿ ಫ್ರೈ ಆಗ್ತಾ ಉಂಟು ಅಂತ ಗೊತ್ತಾಗ್ತಾ ಇದೆ ಅಲ್ಲ. ಹಾಗೆಯೇ ಇದು ಫ್ರೈ ಆದ ನಂತರ ನಾನು ಆಗಲೇ ಹೇಳಿದಾಗೆ ಒಂದು ಮೂರು ಟೊಮೆಟೊವನ್ನು ಸಣ್ಣಕ್ಕೆ ಪೀಸ್ ಮಾಡಿದ್ದೇನೆ, ಅದನ್ನು ಹಾಕ್ತಾ ಇದ್ದೇನೆ. ಇನ್ನು ಈ ಟೊಮೆಟೊ ಹಣ್ಣು ಚೆನ್ನಾಗಿ ಸಾಫ್ಟ್ ಆಗಬೇಕು, ಅಲ್ಲಿ ತನಕ ಎಣ್ಣೆಯಲ್ಲಿ ಫ್ರೈ ಆಗಲಿ. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿದ ನಂತರ ಹಾಗೆಯೇ ಇರಲಿ. ಹಾಗೆಯೇ ಈ ಟೈಮಿಗೆ ನಾನು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಟರ್ಮರಿಕ್ ಪೌಡರ್ ಆ್ಯಡ್ ಮಾಡ್ತಾ ಇದ್ದೇನೆ. ಟರ್ಮರಿಕ್ ಪೌಡರ್ ಈಗ ನಾನು ಯಾಕೆ ಆ್ಯಡ್ ಮಾಡ್ತಾ ಇದ್ದೇನೆ ಅಂದರೆ, ಬಿರಿಯಾನಿ ಮಸಾಲದಲ್ಲಿ ಕೂಡ ಕಲರ್ ಬರ್ತದೆ, ಆದರೆ ಈ ಟರ್ಮರಿಕ್ ಎಕ್ಸ್ಟ್ರಾ ಹಾಕೋದ್ರಿಂದ ಆ ಸಿಗಡಿಯಲ್ಲಿ ಏನಾದರೂ ಸ್ಮೆಲ್ ಏನಾದರೂ ಇದ್ದರೆ ಅದು ಕೂಡ ಹೋಗ್ತದೆ. ಅದಲ್ಲದೆ ಈ ಚೆನ್ನಾಗಿ ಒಂದು ಕಲರ್ ಬರ್ತದೆ ಆ ಅರಶಿನ ಪೌಡರ್ ಅಂದರೆ ಟರ್ಮರಿಕ್ ಪೌಡರ್ ಹಾಕೋದ್ರಿಂದ ಕಲರ್ ಕೂಡ ಚೆನ್ನಾಗಿ ಬರ್ತದೆ, ಅದಕ್ಕೋಸ್ಕರ. ಹಾಗೆಯೇ ಮೇಯ್ನಾಗಿ ನಾನು ಇಲ್ಲಿ ಒಂದು ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕ್ತಾ ಇದ್ದೇನೆ. ಸಕ್ಕರೆ ಹಾಕೋದು ಯಾಕಂದರೆ ಈ ಉಪ್ಪು ಖಾರ ಅದೆಲ್ಲ ಹುಳಿ ಏನಿರ್ತದೆ ಅದೆಲ್ಲ ಚೆನ್ನಾಗಿ ಬ್ಯಾಲೆನ್ಸ್ ಆಗಲಿಕ್ಕೆ. ಸೊ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ, ಒಂದು ಸ್ಪೂನ್ ಸಕ್ಕರೆ ಹಾಕಿ ನೋಡಿ ಯಾವ ರೀತಿ ರುಚಿ ಬರ್ತದೆ ಅಂತ. ಈ ಸಕ್ಕರೆ ಹಾಕೋದ್ರಿಂದ ರುಚಿ ಕೂಡ ತುಂಬಾ ಚೆನ್ನಾಗಿ ಬರ್ತದೆ. ನೀವೇನಾದ್ರು ಹಾಕ್ತಾ ಇಲ್ಲದಿದ್ದರೆ ಈ ರೀತಿ ಮಾಡಿ ನೋಡಿ, ಸ್ವಲ್ಪ ಚೇಂಜಸ್ ಇದ್ದರೆ ನಿಮಗೆ ಕೂಡ ಸಖತ್ತಾಗಿರ್ತದಲ್ಲ. ನೋಡಿ ಈಗ ಯಾವ ರೀತಿ ಟೊಮೆಟೊ ಎಲ್ಲ ಸಾಫ್ಟ್ ಆಗಿದೆ ಅಂತ ಗೊತ್ತಾಗ್ತಾ ಉಂಟಲ್ಲ. ಈ ಟೈಮಲ್ಲಿ ನಾನು ಫ್ರಾನ್ಸನ್ನು ಕ್ಲೀನ್ ಮಾಡಿ ಫ್ರಾನ್ಸನ್ನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಅಂದರೆ ಅದರ ನಡುವಲ್ಲಿ ಬ್ಲ್ಯಾಕ್ ಇದೊಂದು ಕಪ್ಪಿದು ಬರ್ತದಲ್ಲ, ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಬೇಕು. ಇದು ದೊಡ್ಡ ಸಿಗಡಿ ಕೂಡ ಅಲ್ಲ, ಚಿಕ್ಕದು ಕೂಡ ಅಲ್ಲ, ಮೀಡಿಯಮ್ ಸೈಜ್ನಂಥದ್ದು. ಸೊ ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಂದರೆ ಈ ಉಪ್ಪು ಖಾರ ಏನುಂಟು ಅದರಲ್ಲಿ ಚೆನ್ನಾಗಿ ಉಂಟಲ್ಲ ಅದು ಫ್ರೈ ಆಗಬೇಕು. ನಾನಿಲ್ಲಿ ಕಲ್ಲುಪ್ಪು ಯೂಸ್ ಮಾಡಿದ್ದೇನೆ, ರುಚಿಗೆ ತಕ್ಕಷ್ಟು ಉಪ್ಪು. ನೀವು ಪೌಡರ್ ಉಪ್ಪು ಕೂಡ ಯೂಸ್ ಮಾಡಬಹುದು, ಆದರೆ ಕಲ್ಲುಪ್ಪು ಹಾಕೋದ್ರಿಂದ ರುಚಿ ಇನ್ನೂ ಚೆನ್ನಾಗಿ ಬರ್ತದೆ, ಅದಕ್ಕೋಸ್ಕರ. ಸೊ ಇನ್ನು ಈ ಸಿಗಡಿ ಉಂಟಲ್ಲ, ಈ ಉಪ್ಪು ಖಾರ ಹುಳಿಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ನಾನಾಗಲೇ ಹೇಳಿದಾಗೆ ಒಂದು ಲೆಮನ್ ತಗೊಂಡಿದ್ದೇನೆ ನಾನು. ಸೊ ಅದರ ಜ್ಯೂಸನ್ನು ಕೂಡ ಹಾಕಿದ್ದೇನೆ. ಇದನ್ನು ಈಗಲೇ ಹಾಕಬೇಕು, ಯಾಕೆ ಗೊತ್ತುಂಟಾ? ಲಾಸ್ಟಿಗೆ ಹಾಕೋದ್ರಿಂದ ಆ ಸಿಗಡಿ ಅದನ್ನು ಹೀರುವುದಿಲ್ಲ, ಆ ಹುಳಿಯೆಲ್ಲ. ಈ ಟೈಮಲ್ಲಿ ಹಾಕಿ ಸಿಗಡಿ ಫ್ರೈ ಆಗುವಾಗ ಉಂಟಲ್ಲ, ಆ ಸಿಗಡಿ ಉಂಟಲ್ಲ, ಆ ಉಪ್ಪು ಖಾರ ಹುಳಿ ಎಲ್ಲ ಹೀರಿರ್ತದೆ. ಆಗ ಬಿರಿಯಾನಿಯಲ್ಲಿ ಇದು ಸಿಕ್ಕುವಾಗ ಸೂಪರಾಗಿರ್ತದೆ. ನಾನಿಲ್ಲಿ ಈಸ್ಟರ್ನ್ ಅವರದ್ದು ಬಿರಿಯಾನಿ ಮಸಾಲ ಯೂಸ್ ಮಾಡಿದ್ದೇನೆ, ಒಂದು ಫಿಫ್ಟಿ ಗ್ರಾಮ್ ಆಗುವಷ್ಟು ಬಿರಿಯಾನಿ ಮಸಾಲ. ಸೊ ಅದು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ಯಾವ ಥರ ಕಾಣ್ತಾ ಉಂಟು ಅಂತ. ಸೊ ಇದು ಈಗಲೇ ತಿನ್ನಲಿಕ್ಕೆ ಆಸೆ ಆಗ್ತಾ ಉಂಟಲ್ಲ, ಈಗಲೇ ತಿನ್ನುವ ಅಂತ. ಸೊ ಸೂಪರಾಗಿ ಆಗ್ತದೆ ಇದು ಫೈನಲ್ ಆಗಿ ಎಟ್ಟಿ ಬಿರಿಯಾನಿ. ಸೊ ಇದು ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದ ನಂತರ ಈ ಫ್ರಾ ಫ್ರಾನ್ಸ್ ಏನುಂಟು ಫ್ರಾನ್ಸ್ ಏನುಂಟು ಫ್ರೈ ಆದ ನಂತರ ಈ ಟೈಮಲ್ಲಿ ನಾನು ತೊಳೆದಿಟ್ಟ ಅಕ್ಕಿಯನ್ನು, ಕ್ಲೀನ್ ಮಾಡಿಟ್ಟ ಅಕ್ಕಿಯನ್ನು ಹಾಕಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ತಾ ಉಂಟು ಇದ್ದೇನೆ. ಅಂದರೆ ಆ ಮಸಾಲೆ ಜೊತೆ ಅಕ್ಕಿ ಎಲ್ಲ ಚೆನ್ನಾಗಿ ಬೆರೆ ಬೆರೆತ್ಕೊಳ್ಬೇಕು. ಸೊ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿ. ಮತ್ತು ಈ ಟೈಮಲ್ಲಿ ನೀರು ಹಾಕೋದು ಬೇಡ, ನಾನು ಹೇಳ್ತೇನೆ ಯಾವಾಗ ಹಾಕಬೇಕು ಅಂತ ನೀರು. ಹಾಗೆಯೇ ಇಲ್ಲಿ ನೀರಿದ್ದು ಪ್ರಮಾಣ ಯಾವ ರೀತಿ ಇರಬೇಕಂದ್ರೆ, ಮೂರು ಲೋಟ ಅಕ್ಕಿ ತಗೊಂಡ್ರೆ ಆರು ಲೋಟ ನೀರು ತಗೊಳ್ಬೇಕು. ಸೊ ನಾನಿಲ್ಲಿ ಮೂರು ಲೋಟದಷ್ಟು ಅಕ್ಕಿ ತಗೊಂಡಿದ್ದೇನೆ, ಹಾಗೆಯೇ ಆರು ಲೋಟದಷ್ಟು ನೀರು ಹಾಕೋದು. ಸೊ ಈ ಟೈಮಲ್ಲಿ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಪುದೀನ ಹಾಕ್ತಾ ಇದ್ದೇನೆ. ಪುದೀನ ಸ್ವಲ್ಪ ಹಾಕ್ತಾ ಇದ್ದೇನೆ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕ್ತಾ ಇದ್ದೇನೆ. ಪುದೀನ ಜಾಸ್ತಿ ಹಾಕಿದರೆ ಅದರದ್ದೇ ಘಮ ಬರ್ತದೆ. ಆ ಬಿರಿಯಾನಿ ಪೌಡರ್ ಏನು ಹಾಕಿದ್ದೀರಿ ನೋಡಿ, ಅದರ ಘಮ ಅಷ್ಟು ಬರುವುದಿಲ್ಲ, ಅದಕ್ಕೋಸ್ಕರ. ಸೊ ಆ ಮಸಾಲದು ಫ್ಲೇವರ್ ಹೈಲೈಟ್ ಆಗಬೇಕಾದ್ರೆ ಸ್ವಲ್ಪ ಪುದೀನ ಸ್ವಲ್ಪ ಕಮ್ಮಿ ಹಾಕಬೇಕು. ಸೊ ಒಮ್ಮೆ ಈ ಸೊಪ್ಪನ್ನು ಹಾಕಿದ ನಂತರ, ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತು ನೀರು ಸೇರಿಸಿದೆ. ಆಗಲೇ ಹೇಳಿದಾಗೆ ಮೂರು ಲೋಟ ಅಕ್ಕಿ ತಗೊಂಡಿದ್ರೆ ಆರು ಲೋಟ ನೀರು ತಗೊಳ್ಬೇಕು. ಒಂದು ವೇಳೆ ನೀವು ಎರಡು ಲೋಟ ಅಕ್ಕಿ ತಗೊಂಡಿದ್ರೆ ನಾಲ್ಕು ಲೋಟ ನೀರು ಆ ಪೋರ್ಷನಲ್ಲಿ ಹಾಕಬೇಕು. ಸೊ ನೀರೊಮ್ಮೆ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮತ್ತೊಂದು ವಿಷಯ ಏನಂದರೆ, ನಾವು ಯಾವಾಗಲೂ ಕುಕ್ಕರ್ ಮುಚ್ಚೋದಕ್ಕಿಂತ ಮುಂಚೆ ಇದು ಅಂದರೆ ನಾವು ಏನು ಮಸಾಲೆ ಎಲ್ಲ ಹಾಕಿರ್ತೇವೆ ಅದ ನಂತರ ನೀರು ಹಾಕಿದ ನಂತರ ಚೆನ್ನಾಗಿ ಒಮ್ಮೆ ಮಿಕ್ಸ್ ಕೊಡಬೇಕು. ಇಲ್ಲದ್ರೆ ತಳ ಹಿಡಿಯುವ ಚಾನ್ಸಸ್ ಹೀಗೇ ಇರೋದು. ನಾವು ಖಾಲಿ ನೀರು ಹಾಕಿಬಿಟ್ಟು ಡೈರೆಕ್ಟಾಗಿ ಮುಚ್ಚಿದರೆ ತಳ ಹಿಡಿಯುವ ಚಾನ್ಸ್ ಜಾಸ್ತಿ ಇರ್ತದೆ. ಹಾಗಾಗಿ ನಾವು ಒಮ್ಮೆ ನೀರು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ ಅದು ಸ್ವಲ್ಪ ಕುದಿಲಿಕ್ಕೆ ಸ್ಟಾರ್ಟ್ ಆಗಬೇಕು. ಆ ಟೈಮಲ್ಲಿ ನಾವು ಮುಚ್ಚಬೇಕು. ನೋಡಿ, ನಾನಿಲ್ಲಿ ಒಂದು ಕಾಲು ಸ್ಪೂನಷ್ಟೊಂದು ಚಿಲ್ಲಿ ಪೌಡರ್ ಹಾಕಿದ್ದೇನೆ. ಯಾಕಂದರೆ ಸ್ವಲ್ಪ ಸ್ಪೈಸಿ ಇರಲಿ ಅಂತ, ಬಿರಿಯಾನಿ ಅಲ್ಲ, ಸ್ವಲ್ಪ ಸ್ಪೈಸಿ ಇದ್ದರೆ ಚೆನ್ನಾಗಿ ಬರ್ತದೆ ಅಂತ. ಇದು ಬೇಕಾದ್ರೆ ನೀವು ಸ್ಕಿಪ್ ಮಾಡ್ಬೋದು. ಬಟ್ ಈ ನಾನು ಯಾವ ರೀತಿ ಈಗ ಮೆಷರ್ಮೆಂಟ್ ಹೇಳಿದ್ದೇನೆ ನೋಡಿ, ಆ ರೀತಿ ಮಾಡಿದರೆ ನೀವು ಸೂಪರಾಗಿ ಬರ್ತದೆ. ಸ್ವಲ್ಪ ಖಾರ ಕಮ್ಮಿ ತಿನ್ನುವವರಾದರೆ ಇದನ್ನು ಸ್ಕಿಪ್ ಮಾಡಿದರೆ ಒಳ್ಳೆಯದು. ಸೊ ಈ ಟೈಮಲ್ಲಿ ನಾನು ಕುಕ್ಕರ್ ಮುಚ್ಚಿ ಒಂದು ಎರಡು ವಿಸಿಲ್ ಹಾಕಿಸಿದ್ದೇನೆ. ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ನಾವು ಡಿಮೋಲ್ಡ್ ಮಾಡಬೇಕು. ಫಸ್ಟಿಗೆ ಮೇಲಿಂದ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ನಂತರ ಡಿಮೋಲ್ಡ್ ಮಾಡಬೇಕು. ಸೊ ಸೂಪರಾಗಿ ಬಂದಿದೆ ಬಿಸಿ ಬಿಸಿಯಾದ ಎಟ್ಟಿ ಬಿರಿಯಾನಿ ಯಾವ ಥರ ರೆಡಿಯಾಗಿದೆ ಅಂತ ನೋಡಿ. ಇದಕ್ಕೊಂದು ರಾಯ್ತ ಇದ್ದರೆ ಸೂಪರಾಗಿರ್ತದೆ. ಸಿಂಪಲಾಗಿ ನಾನೊಂದು ಸಲಾಡ್ ರೆಡಿ ಮಾಡಿದ್ದೆ. ಅಂದರೆ ಕುಕುಂಬರ್ ಆನಿಯನ್ ಹಾಕಿಬಿಟ್ಟು ಸ್ವಲ್ಪ ಮೊಸರು ಹಾಕಿಬಿಟ್ಟು ಸ್ವಲ್ಪ ಸಾಲ್ಟ್ ಹಾಕಿಬಿಟ್ಟು ಸಿಂಪಲಾಗಿರೋ ಒಂದು ಸಲಾಡ್ ರೆಡಿ ಮಾಡಿದ್ದೇನೆ. ಮನೇಲಿ ಎಲ್ಲರಿಗೆ ಸಹ ತುಂಬಾ ಇಷ್ಟ ಆಯಿತು. ಸೊ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಖಂಡಿತ ನಿಮಗೆ ಇಷ್ಟ ಆಗ್ತದೆ ಅಂತ ಅಂದ್ಕೊಳ್ತೇನೆ. ನೀವು ಯಾವ ಥರ ಯಾವ ಥರ ಮಾಡಿದ್ದೀರಿ ಅಂತ ಕಮೆಂಟ್ಸಲ್ಲಿ ತಿಳಿಸಿ ಹೇಳಿ. ಹಾಗೆಯೇ ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅವರೆಲ್ಲ ಬೇಗ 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 ಸಬ್ಸ್ಕ್ರೈಬ್ ಆಗಿ ಹೀಗೇ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಎಟ್ಟಿ ಬಿರಿಯಾನಿ ಟೇಸ್ಟ್ ಮಾಡಿ ನೋಡಿದ್ದೇವೆ ನಾವು, ತುಂಬಾ ಸೂಪರಾಗಿ ಬಂದಿದೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ, ಸೂಪರಾಗಿ ಬರ್ತದೆ. ಸೂಪರಾಗಿ ಬಂದ ನಂತರ ಕಮೆಂಟ್ಸಲ್ಲಿ ಖಂಡಿತ ತಿಳಿಸಿ ಹೇಳಲೇಬೇಕು. ಹಾಗಾದರೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಇನ್ನೂ ನಾವು ಭೇಟಿ ಆಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಅಂತ ಹೇಳ್ತಾ ಹೀಗೇ ಸಪೋರ್ಟ್ ಮಾಡ್ತಾ ಇರಿ. Thank you so much friends.